ಯಂಗ್ ಸ್ಟಾರ್ ಗೈಸ್ ಜೊತೆ ಎಲ್ಲ ಅವರ ಒಪಿನಿಯನ್ ತಿಳ್ಕೊಂಡ್ವಿ ನಮ್ಮ ಶೋ ಬಗ್ಗೆ. ಇವಾಗ ನಾವು ಕೇಳ್ತಾ ಇದ್ದೀವಿ ದೊಡ್ಡವರು ಅಂದ್ರೆ ಆ ಹಳ್ಳಿ ಜನ ಆದಂತಹ ಅಂಥವ್ರ ಜೊತೆ ನಾವು ಈ ಒಂದು ರಿಯಾಲಿಟಿ ಶೋ ಬಗ್ಗೆ ಕೇಳ್ತಾ ಇದ್ದೀವಿ. ಸೊ ಅವ್ರ ಒಪಿನಿಯನ್ ಕೇಳೋಣ, ಓಕೆನಾ ಸರ್? ನಮಸ್ತೆ.
ನಮಸ್ತೆ ಹೇಳಿ. ಹಾಂ,
ಓಕೆ, ಒಟ್ನಲ್ಲಿ ನಿಮಗೆ ರೈತರ ಸಮಸ್ಯೆ ಬಗೆಹರಿಬೇಕು. ಓಕೆ, ಖಂಡಿತ ಬಗೆಹರಿಯುತ್ತೆ ನಮ್ಮ ಶೋ ಇಂದ ಅನ್ನೋ ನಂಬಿಕೆ ನಮ್ಗಿದೆ. ನೀವು ಅದೇ ನಂಬಿಕೆಲೇ ಇರಿ, ಓಕೆನಾ ಸರ್? ನಿಮಗೆ ಸಮಸ್ಯೆ ಇದೆಯಾ? ರೈತರ ಸಮಸ್ಯೆ ಇದೆಯಾ? ಓಕೆ, ನಿಮ್ಗೂ ಕೂಡನಾ? ಖಂಡಿತ ಬಗೆಹರಿಯುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಯಾರ್ಯಾರಿಗೆ ಏನೇನೆಲ್ಲ ಸಮಸ್ಯೆ ಇದೆ ಅಂತ. ಖಂಡಿತ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತೆ ಸೊ ನಮ್ಮ ಶೋ ಕಡೆಯಿಂದ ಅಂತ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you, thank you so much.
Okay ಕೊಡಿ.
ಸಾಕು ಸಾಕು, thanks.
Thank you, thank you.
Thank you ತಾತ.
ಒಂದು ಕೆಲಸ ಮಾಡಿ, ಅವ್ರನ್ನ ಅಡುಗೆ ಮಾಡಕ್ ಹೋಗ್ಬೇಕಾಗುತ್ತೆ. ಅವ್ರ ಸೀನ್ ಮುಗಿಸ್ಬಿಡೋಣ, ಮನೆ ಹತ್ರ ಬನ್ನಿ. ಮನೆ ಹತ್ರ ಬನ್ನಿ. ಅವ್ನು ಎಲ್ಲಿ ಹೋದ?
ಅಲ್ಲೇ ಮುಗಿಸ್ಬಿಟ್ಟು ಒಂದು ಆಮೇಲೆ ತಗೊಂಡ್ಬಿಡ್ತೀವಿ.
ಇಲ್ಲ ಇಲ್ಲ, ಒಂದೇನಂದ್ರೆ ಗೊತ್ತಾ, ಅವ್ರು ನ್ಯಾಚುರಲ್ ಮೇಕಪ್ ಮಾಡ್ಕೊಂಡು
ಫೋಟೋ ತಕ್ಕೊಳ್ಳೋಣ, ಫೋಟೋ ತಕ್ಕೊಳ್ತಾನಂತ.
ಕಾಮಿಡಿ
ಕಾಮಿಡಿ ಆಕ್ಟರ್ಸ್ ಬತ್ತು.
ಅಲ್ಲೇ ಹಂಗಲ್ಲ ಅಣ್ಣ, ನಿಮ್ದು ಸೆಲ್ಫಿ.
ಸೆಲ್ಫಿನಾ?
ನಿಮ್ ಜೊತೆ
ತೆಗಿತೀರಾ?
ಇದೆಲ್ಲ ಪಡ್ರ.
ಇದರ ಇನ್ನೂ ಫೋಕಸ್.
ನಿಮ್ಮದು ನಂಬರ್ ಎಲ್ಲ ಕೊಟ್ಬಿಡಿ, ಆಮೇಲೆ ಕೇಳ್ತೀವಿ. ನಂಬರ್ ಕೊಡಿ, ಎಷ್ಟು ಜನ ಬರ್ತಾರೆ ಅಷ್ಟು ಜನ.
ಓಕೆ.
ನನ್ನ ನಂಬರ್ ಇದೆ ಡೈರೆಕ್ಟ್.
ಇಲ್ಲ, ನಾವು ಹೇಳ್ತೀವಿ.
ನಮ್ಮ ನಂಬರ್ ಐತಿ ಅವ್ರ ಹತ್ರ.
ಒಂದು ನಂಬರ್ ಕೊಡಿ. ಒಂದು 10 ಜನ ಬೇಕಂದ್ರೆ 10 ಜನ ಕರ್ಕೊಂಬನ್ನಿ, 15 ಬೇಕಂದ್ರೆ 15 ಕರ್ಕೊಂಬನ್ನಿ. ಓಕೆ, ಏನಾದ್ರು ಪೇಮೆಂಟ್ ಕೊಡ್ತೀವಿ. ಅದು ನಮ್ದು.
ಸೆಲ್ಫಿ.
ಅಣ್ಣ, ಹಾಯ್, how are you ಅಣ್ಣ?
ಫೈನ್.
ಅಲ್ಲಿ ನೋಡಿ ಕರೀತಾ ಇದ್ದಾರೆ. ಹೌದಾ?
ನಾವು ಅಲ್ಲಿ
ಓಕೆ ಸರ್, ಬನ್ನಿ.
ಬನ್ನಿ.
Beautiful and gorgeous lady ಬರ್ತಾ ಇದ್ದಾರೆ.
ನಯನ ಮಧುರ ನನನ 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 ನನನ.
ನಮಸ್ಕಾರ ಗುರುಜಿ.
ನನನ.
ವಂದನೆಗಳು ಗುರುಜಿ. ಈ ಯುವತಿಯ ನಾಮಧೇಯ ಬಂದು ಮೋನಿಕಾ ಅಂತ. ಪ್ರಸ್ತುತ ಬೆಂಗಳೂರಿನ BE ಕಾಲೇಜಿನ ವಿದ್ಯಾರ್ಥಿನಿ. ನಮ್ಮ ಪ್ರೋಗ್ರಾಮ್ನ ಎರಡನೇ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ.
ಕಂಗ್ರ್ಯಾಚುಲೇಷನ್ಸ್. ನಾವಿನ್ನು ಹೊರಡಬಹುದೇ ಗುರುಜಿ? ಖಂಡಿತ ಹೊರಡ್ಬೋದು. ನಿಮ್ಮಿಬ್ಬರದೇನು ಕೆಲಸ ಇದೆ, ಹೊರಡಿ. ನರನ ನರನ
ಈ ಸಲ ಏನಾಗಿಲ್ಲಲ್ಲ?
ನರನ ನರನ ನರನ.
ಸೂಪರ್.
ಇಲ್ಲಿ ರೀ, ಅಲ್ಲಿ, ಹಾ, ಅಲ್ಲಿ ಆ ಲುಕ್ಕಲ್ಲಿ ನೀವು.
ನೀವು ಒಳಗೆ ಹೋಗೋಕೆ ಇದರಲ್ಲಿ ಇರ್ತೀರ ಅಷ್ಟೇ.
ಅಷ್ಟೇ, ಓಕೆನಾ? Artist mode, camera rolling, action.
ಹೇಗಿದ್ದೀರಾ ಧನಾತ್ಮಕ ಋಣಾತ್ಮಕ ಅವರೇ?
ಚೆನ್ನಾಗಿದ್ದೀವಿ. ಇವ್ರು ಯಾರು?
ಇವರು ನಮ್ಮ ಅಜ್ಜ ಅಜ್ಜಿ, ಮುಂದಿನ ಕಂಟೆಸ್ಟೆಂಟ್. ಇವ್ರನ್ನ ನೀವು ಕರ್ಕೊಂಡು ಹೋಗಿ, ಓಕೆನಾ?
ಯಾರ್ಯಾರು ಬರ್ತಾರಪ್ಪ, ಪಾಪು ಆಗೋಯ್ತು, ಎಲ್ರು ಆಗೋಯ್ತು. ಇವ್ರು ನಾ ಬನ್ನಿ, ಪರವಾಗಿಲ್ಲ.
ಹೋಗಿ ಬನ್ನಿ, ಹೋಗೋಣ.
ಹೋಗ್ತಾ ಇರಿ, ಹೋಗ್ತಾ ಇರಿ, ಹೋಗ್ತಾ ಇರಿ. ಇನ್ನೂ ಹೋಗಿ, ಇನ್ನೂ ಹೋಗಿ, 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 ಹೋಗಿ. ಸೂಪರ್.
ಅಲ್ಲೇ ಮುಂದೆ.
ಅಲ್ಲಿರುತ್ತೆ ಗುಹೆ ಒಳಗೆ. ಅರ್ಜೆಂಟ್ ಇದೆ.
ಗುಡ್ಡದ ಮೇಲೆ ಇವನಿಗೆ ಅರ್ಜೆಂಟು, ಅದು ಸೆಟ್ಟಲ್ಲಿ.
ಅಲ್ಲಿದೆ, ಗುಹೆ ಒಳಗಿದೆ ಅಂತ.
ಏನು?
ಆ ಗುಹೆ ಕಾಣ್ತಿದ್ದಲ್ಲ.
ಹಾಂ, ತುತ್ತ ತುದಿಯಲ್ಲಿ ಇದೆ ಕರಡಿ. ಇದು ನಮ್ಮ ಶೂಟಿಂಗ್ ಸೆಟ್. ಬೆಟ್ಟದ ಮೇಲೆ ನಮ್ಮ ಶೂಟಿಂಗ್ ಸೆಟ್. ಬಿಸಿಲು ಹೆವಿ ಇದೆ ನೋಡಿ, ಎಷ್ಟು ಬಿಸಿಲಿದೆ ಅಂದರೆ ಬಿಸಿಲಲ್ಲೂ ನಾವು ಶ್ರಮಪಟ್ಟು ಶೂಟ್ ಮಾಡ್ತಿದ್ದೀವಿ. ಸೊ ಸಿನಿಮಾ ತುಂಬ ಚೆನ್ನಾಗಿ ಚಿತ್ರೀಕರಣ ನಡೀತಾ ಇದೆ. ಏನಪ್ಪ ಅಂತಂದರೆ, ಮೂವಿ ರಿಲೀಸ್ ಆದಮೇಲೆ ಖಂಡಿತವಾಗ್ಲೂ ನೋಡಿ, ಸಹಕರಿಸಿ, ಪ್ಲೀಸ್ ಪ್ಲೀಸ್ ಅಂತ ಹೇಳ್ತೀನಿ. Yes, entire team.